ಸರ್, 4 ಬೆಳೆ ಮಾಡ್ಬೋದು ಅಷ್ಟೇ ಈ ಬೆಡ್ಡಲ್ಲಿ, ತುಂಬ ಮಾಡೋಕ್ಕಾಗೋದಿಲ್ಲ, ಅದು ಗಟ್ಟಿ ಆಗ್ಬಿಡುತ್ತೆ ಮಣ್ಣು.
ಗೊತ್ತಾಗ್ತಿದೆ. ಸೊ ಅದ್ರ ಜೊತೆಗೆ ಈ ಕಡೆ ಸಣ್ಣ ಪುಟ್ಟ ನಾವು ಹೂವಿನ ಗಿಡಗಳು ಸಮೇತ ಹಾಕಿ.
ಒಂದು ಎಕರೆನಲ್ಲಿ 45 ವಿವಿಧ ಬೆಳೆಗಳನ್ನು ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕೊಟ್ಟು
ನೀರು ಬೆಡ್ಡಿಂಗ್ ಕಳೆ ನಿರ್ವಹಣೆಗೆ ಬೆಡ್ಡಿಂಗ್ ಮಾಡಿದ್ದೀವಿ, ಮಲ್ಚಿಂಗು ಎರಡು.
ಬಂದ್ಬಿಟ್ಟು ಗೆಡ್ಡೆ ಗೆಣಸು. ಗೆಡ್ಡೆ ಗೆಣಸಲ್ಲಿ ನಮ್ಮದು 6 ಪ್ರಕಾರ ಇದೆ. ಒಂದು ಈರುಳ್ಳಿ.
ಇದು ಅಂತರ್ ಪದ್ಧತಿ ಮಾಡ್ಕೊಂಡಿದ್ವಿ ಮತ್ತು ನೀರಾವರಿಗೆ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ವಿ. ಸಾಮಾನ್ಯ
ಇದನ್ನ ಇಲ್ಲೇ ಪರ್ಟಿಕ್ಯುಲರ್ ಆಗಿ ಏನಕ್ಕೆ ಯೂಸ್ ಮಾಡಿದೀವಿ ಅಂದರೆ, ಟೊಮೊಟೊ ಕ್ರಾಪ್, ಟೊಮೊಟೊದಲ್ಲಿ ನಿಮಗೆ ಕಾಯಿ ಕೊರಕ ಬರುತ್ತೆ. ಸೊ ಆ ಕಾಯಿ ಕೊರಕ ಕಂಟ್ರೋಲ್ ಮಾಡಲಿಕ್ಕೆ ಟೊಮೊಟೊ.
ಇದನ್ನ ಬರ್ಬತ್ತ ಅಂತ ಬೆಳಿತಾರೆ ಹಳ್ಳಿ ಕಡೆ. ಆ ಒಂದು ಪದ್ಧತಿಯಲ್ಲಿ ಬೆಳೆಯೋಕ್ಕೆ ಟ್ರೈ ಮಾಡಿದ್ದೀವಿ.
ನನ್ನ ಹೆಸರು TV Sridhar Murthy ಅಂದ್ಬಿಟ್ಟು, ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ICR ಕೃಷಿ ವಿಜ್ಞಾನ ಕೇಂದ್ರ ಕೊನೆಹಳ್ಳಿ. ಇಲ್ಲಿ ನಾನು ದೇಸಿ ಫೆಸಿಲಿಟೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. Desi means diploma in agriculture extension service for input dealers. ಇದು ಕೃಷಿ ಪರಿಕರ ಮಾರಾಟಗಾರರಿಗೆ ವಿಸ್ತರಣಾ ಸೇವೆಯಲ್ಲಿ ಶಿಕ್ಷಣ. ಈ ಇದರಲ್ಲಿ ನಾವು ಒಟ್ಟು ಇದುವರೆಗೂ 2017ರಿಂದ 7 ಬ್ಯಾಚನ್ನ ಪೂರ್ತಿಗೊಳಿಸಿದ್ದೀವಿ. ಈ 7 ಬ್ಯಾಚ್ ಪೂರ್ಣ ನಂತರ 8ನೇ ಬ್ಯಾಚಲ್ಲಿ ಒಂದು ವಿಶೇಷ ಅನುಭವ, ವಿಶೇಷವಾಗಿ ಒಂದು ಎಕರೆನಲ್ಲಿ 45 ವಿವಿಧ ಬೆಳೆಗಳನ್ನು ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕೊಟ್ಟು ನಾವು ಬೆಳೆ ಉತ್ಪಾದನೆ ಮಾಡಿಸಿದ್ದೀವಿ. ಈ ಬೆಳೆ ಉತ್ಪಾದನೆಯಲ್ಲಿ ನಾವು ರೋಗ ಬಾಧೆ ಇರ್ಬೋದು, ಕೀಟ ಬಾಧೆ ಇರ್ಬೋದು, ಮತ್ತು ಪೋಷಕಾಂಶಗಳ ಕೊರತೆ ಇರ್ಬೋದು, ಮತ್ತು ವೀಡಿಸೈಡ್ ಸ್ಪ್ರೇ, ಮತ್ತು ವೀಡಿಂಗು, ಮತ್ತು ಎಲ್ಲ ರೀತಿಯ ಇವರು ಸ್ವಂತವಾಗಿ ಇದರಲ್ಲಿ ಕೆಲಸ ಮಾಡಿದ್ದಾರೆ.
ಓಕೆ, ನಮಸ್ಕಾರ. ನನ್ನ ಹೆಸರು ಮುದ್ದುಗಂಗೈ ಅಂತೇಳಿ. ನಮ್ಮದೊಂದು ಬ್ಯಾಚ್ ಅಂತ ಕೊಟ್ಟರೆ ಬ್ಯಾಚಿಗೆ 4 ಜನ ಇದ್ದೀವಿ. ಪೃಥ್ವಿನಾಯಕು ಮತ್ತು ಹೇಮಂತು ಮತ್ತು ಭಾನುಪ್ರಕಾಶ್ ಅಂತೇಳಿ. ನಮಗೆ ಕೊಟ್ಟಿರೋದು ಎಂಟ್ರೆನ್ಸಲ್ಲಿ ಇರುವಂಥದ್ದು. ಇದನ್ನು ಏನು ಎಂಟ್ರೆನ್ಸಲ್ಲಿ ಇದೆಯೋ ಇದು ಬೋರ್ಡ್ ಪೂರ್ತಿ. ಸೊ ಇದು ಏನಕ್ಕೆ ಮಾಡ್ತಿದ್ದಾರೆ ಅಂತ ಒಂದು ಸಮಗ್ರ ಕೃಷಿ ಪದ್ಧತಿಯನ್ನು ಮಾಡ್ಲಿಕ್ಕೋಸ್ಕರ ಸ್ಟಾರ್ಟಿಂಗು ಒಂದು ಯಾರೇ ಒಬ್ಬ ರೈತ ಆಗಲಿ ಸುತ್ತಲೂ ಕೂಡ ಈ ರೀತಿಯಾಗಿ ಮಾಡ್ಕೊಂಡಿದ್ದಾದ್ರೆ ಖಂಡಿತವಾಗ್ಲಿ ಸಮಗ್ರ ಕೃಷಿ ಪದ್ಧತಿನೇ ಕೊಡಬೇಕು. ಎಂಟ್ರೆನ್ಸ್ ಇಂದ ಬಂದಾಗ ಏನಕ್ಕೆ ಅಂತಂದ್ರೆ ಆ ಕಡೆ ನಮಗೆ ಸೂಕ್ತವಾದ ಬೆಳೆಗಳನ್ನ ಹಾಕಬೇಕಾಗುತ್ತೆ. ಬೆಳೆಗಳು ಅಂತ ಬಂದಾಗ ಈ ಕಡೆ ಭಾಗದಲ್ಲಿ ನಾವು ಸೂರ್ಯಕಾಂತಿಯನ್ನು ಹಾಕೊಂಡಿದ್ವಿ ಆ ಕಡೆ ಭಾಗಕ್ಕೆ, ಮತ್ತೆ ಅದೇ ತರನು ಕೂಡ ಈ ಕಡೆ ಭಾಗಕ್ಕೆ ಬಂದಿದ್ದಾದ್ರೆ ಈ ಕಡೆ ಕೂಡ ಸೂರ್ಯಕಾಂತಿ ಹಾಕಿದ್ವಿ. ಸೊ ಸೂರ್ಯಕಾಂತಿಯನ್ನ ನೋಡ್ಬೋದು ನೀವು, ನೋಡ್ತಾ ಇದ್ರೆ, ವೀಕ್ಷಣೆ ಮಾಡ್ತಾ ಇದ್ರೆ ಅನ್ಸುತ್ತೆ, ಸೂರ್ಯಕಾಂತಿನ. ಸೊ ನಾವು ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಬಳ್ಳಿಯನ್ನ ಬಾರ್ಡ್ರಲ್ಲಿ ಇರೋದ್ರಿಂದ ಬಳ್ಳಿನೂ ಸಮೇತ ಹಾಕೊಂಡಿದ್ವಿ. ಆ ಕಡೆ ನೋಡೋದಾದ್ರೆ ಹೀರೆಕಾಯಿ ಆಗಿರ್ಬೋದು, ಮತ್ತೆ ಹಾಗಲಕಾಯಿ ಆಗಿರ್ಬೋದು, ಮತ್ತೆ ಆ ಕಡೆ ಪಡುಲ್ಕಾಯಿ ಆಗಿರ್ಬೋದು. ಈ ತರ ಬಳ್ಳಿಯನ್ನ ಸಮೇತ ನಾವು ಬಾರ್ಡ್ರಲ್ಲಿ ಹಾಕೊಂಡಿದ್ವಿ. ಈ ಬಳ್ಳಿ ಬಾರ್ಡ್ರಲ್ಲಿ ಹಾಕೊಂಡಾಗ ಏನಾಗುತ್ತೆ ಅಂತಂದ್ರೆ ನಾವು ಬೆಳೆದಂತ ಬೆಳೆಗಳನ್ನ ಆ ಕಡೆಗೆ ನಾವು ಈ ಬಾರ್ಡ್ರ್ ಇರ್ತೋ ಬಾರ್ಡ್ರ್ ಹತ್ತಿಸೋದ್ರಿಂದ ಸೊ ಅದು ಪೂರ್ತಿ ಅಲ್ಲೇ ನಮಗೆ ಬೆಳೆನೂ ಕೂಡ ಚೆನ್ನಾಗಾಗುತ್ತೆ ಮತ್ತು ಅದನ್ನು ಕೂಡ ಇಳುವರಿನ ಸಮೇತ ನಾವು ಪಡಿಬೋದು. ಸೊ ಹಾಗೆ ರೈತ ಆದವನು ಎಲ್ಲ ಆದ್ಮೇಲೂ ಸಮೇತ ಸ್ವಲ್ಪ ವಿಶ್ರಾಂತಿ ಪಡಿಬೇಕಂದ್ರೂ ಕೂಡ ನಾವು ಈ ಭಾಗಕ್ಕೆ ಒಂದು ಸಣ್ಣದಾಗಿ ಒಂದು ಗುಡಿಸಲು ಸಮೇತನ ಮಾಡ್ಕೊಂಡಿದ್ವಿ. ಇದು ಗುಡಿಸಲು ಆಯ್ತಾ. ಯಾಕಂದ್ರೆ ಸಮಗ್ರ ಕೃಷಿ ಅಂದಾಗ ಆ ಗುಡಿಸಲು ಕೂಡ ಇರಬೇಕು, ಅವನಿಗೂ ಸಮೇತ ಒಂದ್ ಸ್ವಲ್ಪ ಕೆಲಸ ಕಷ್ಟ ಬಿದ್ದು ಕೆಲಸ ಮಾಡಿದಾಗ ಒಂದು ಆರಾಮದಾಯಕ ಅಂತ ಅವನಿಗೆ ಅನ್ನಿಸ್ಬೇಕು. ಅದು ನಿಮ್ಗೆ ಕಾಣಿಸ್ತಿದೆ ಗುಡಿಸಲು ಯಾವ ತರ ಇದೆ, ಯಾವ ತರ ಮಾಡ್ಕೊಂಡಿದ್ದೀವಿ ಇಲ್ಲ ಅನ್ನೋದು ಸಹ ನಿಮ್ಗೆ ಗೊತ್ತಾಗ್ತಿದೆ. ಸೊ ಅದ್ರ ಜೊತೆಗೆ ಈ ಕಡೆ ಸಣ್ಣ ಪುಟ್ಟ ನಾವು ಹೂವಿನ ಗಿಡಗಳು ಸಮೇತ ಹಾಕೊಂಡಿದ್ವಿ. ಸಣ್ಣದಾಗಿ ಚೆಂಡು ಹೂ ಆಗಿರ್ಬೋದು, ಮತ್ತೆ ಬೇರೆ ಹೂವು ಆಗ್ಬೋದು, ಈ ತರ ಹೂವಿನ ಗಿಡಗಳು ಸಮೇತ ನಾವು ಈ ಭಾಗದಲ್ಲಿ ಹಾಕೊಂಡಿದ್ವಿ.
ಸೊ ಇದ್ರ ಜೊತೆಗೆ ಏನಂತ ನೀರು ಹೆಚ್ಚಿನದಾಗಿ ಆಗ್ಬಾರ್ದು ಅನ್ನೋ ಸಮೇತ ಸಣ್ಣದಾಗಿ ಡ್ರಿಪ್ ಹಾಕೊಂಡು ನಾವು ಕಡಿಮೆ ನೀರಿನ ಪ್ರಮಾಣದಲ್ಲಿ ನೀರನ್ನು ಬೆಳೀತಾ ಸೊ ಈ ರೀತಿ ಬೆಳೆಯನ್ನು ಹೆಚ್ಚಿನದಾಗಿ ಬೆಳೆಯಬಹುದು ಅನ್ನೋದನ್ನು ಕೂಡ ನಾವು ನೋಡ್ತಾ ಇದೀವಿ ಈ ಕಡೆ.
ನಮಸ್ಕಾರ ಸರ್, ನಮ್ಮ ಹೆಸರು ಯೋಗೇಶ್ ಅಂದ್ಬಿಟ್ಟು, ಮತ್ತು ನಮ್ಮ ಸಂಗಡಿಗರು ಚಂದ್ರಕಾಂತ್, ಭರತ್, ಲೋಕೇಶ್ ಸರ್ ಸೇರಿಕೊಂಡು 4 ಜನ ಹೂವಿನ ತೋಟ ಮಾಡಿದ್ದೀವಿ. 4 ಜನ ಸೇರಿಕೊಂಡು ಗುಲಾಬಿ ಗಿಡ, ಸೇವಂತಿಗೆ, ಚೆಂಡು ಹೂವು ಮತ್ತು ಗುಲಾಬಿ ಗಿಡನ ಮಾಡಿದ್ದೀವಿ. ಇದು ಕನಕಾಂಬ್ರ ನಾಲ್ಕು ಥರದ್ದು ಮಾಡಿದ್ದೀವಿ. ಇದರಲ್ಲಿ ಮೊದಲನೇದಾಗಿ ನೀರು ಬೆಡ್ಡಿಂಗ್, ಕಳೆ ನಿರ್ವಹಣೆಗೆ ಬೆಡ್ಡಿಂಗ್ ಮಾಡಿದ್ದೀವಿ, ಮಲ್ಚಿಂಗು. ಎರಡನೇದಾಗಿ ನೀರು ನಿರ್ವಹಣೆಗೆ ಡ್ರಿಪ್ಪಿಂಗ್ ಮಾಡಿದ್ದೀವಿ. ಮತ್ತು ಮೂರನೇದಾಗಿ ಸಸಿ ನಾಟಿ ಮಾಡಿದ ನಂತರ ಒಂದು 15ರಿಂದ 20 ದಿನ ನಂತರ ಚೂಟ್ ಮಾಡಿದ್ದೀವಿ. ಅದನ್ನ ಚೂಟಿಂಗ್ ಮಾಡೋದ್ರಿಂದ ಇದು ಕಾವಲುಗಳು ಜಾಸ್ತಿ ಬಂದವೆ. ಕಾವಲುಗಳು ಜಾಸ್ತಿ ಚೂಟೋದ್ರಿಂದ ಕಾವಲು ಜಾಸ್ತಿ ಬರುತ್ತೆ. ಕಾವಲು ಜಾಸ್ತಿ ಬರೋದ್ರಿಂದ ಇಳುವರಿ ಚೆನ್ನಾಗಿ, ಗ್ರೋತ್ ಚೆನ್ನಾಗಿ ಬರುತ್ತೆ ಮತ್ತು ಇಳುವರಿ ಚೆನ್ನಾಗಿ ಬರುತ್ತೆ. ಇದು 35 ದಿನದ ಬೆಳೆ ಉತ್ತಮವಾಗಿ ಮಾಡಿದ್ದೀವಿ. ಮತ್ತು ಸಾವಯವ ಗೊಬ್ಬರಗಳನ್ನ ಯಥೇಚ್ಛವಾಗಿ ಬಳಸಿದ್ದೀವಿ ಇದಕ್ಕೆ.
ನಮಸ್ತೆ ಸರ್, ನನ್ನ ಹೆಸರು ಚೈತ್ರ ಅಂತ. 8ನೇ ಬ್ಯಾಚ್ ಸ್ಟೂಡೆಂಟ್ ನಾನು. ದೇಸಿ ಕ್ಲಾಸಲ್ಲಿ ಮಾಡ್ತಿದ್ದೀವಿ ಶ್ರೀಧರ್ ಮೂರ್ತಿ ಸೇರ್ಪಡೆಗೆ. ನಾವು 5 ಥರದ ಸೊಪ್ಪನ್ನು ಬೆಳೆದಿದ್ದೇವೆ. ದಂಟು ಮತ್ತು ಪಾಲಕು, ಕೀರೆ ಸೊಪ್ಪು, ಸಬ್ಸಿಗೆ, ಕೊತ್ತಂಬರಿ, ಮೆಂತ್ಯ. ಇದನ್ನು ಔಷಧಿ ಏನು ಜಾಸ್ತಿ ಸ್ಪ್ರೇ ಮಾಡಿಲ್ಲ, 19 ಅಷ್ಟೇ ಸ್ಪ್ರೇ ಮಾಡಿದ್ದೀವಿ. 1 ತಿಂಗಳು 10 ದಿನ ಆಗಿದೆ. ನೀರು ಕಡಿಮೆ ಇರೋದ್ರಿಂದ ಸ್ವಲ್ಪ ಬೆಳವಣಿಗೆ ಕಡಿಮೆ ಇದೆ. ಗೊಬ್ಬರ ಯಾವುದೇ ಥರದ್ದು ಅಳವಡಿಸಿಲ್ಲ, ಬೆಡ್ಡಿಂಗ್ ಹಾಕ್ಕೊಂಡು ಮಾಡಿದ್ದೀವಿ ಸರ್. ಇದನ್ನ ಮತ್ತೆ ನೆಕ್ಸ್ಟು ಮಾಡ್ಬೋದು, ಬೇರೆ ಥರದ್ದು ತರಕಾರಿ ಅಥವಾ ಸೊಪ್ಪನ್ನೇ ಹಾಕಬಹುದು. ಅಗಲ 4 ಅಡಿ ಇದೆ, 10 ಅಡಿ ಉದ್ದ ಇದೆ. ಇದನ್ನು ಹಾಕೋದ್ರಿಂದ ತುಂಬ ಉಪಯೋಗ ಆಗುತ್ತೆ ನಮಗೆ. ಮನೆ ಹತ್ರ ಹೆಂಗಸ್ರೆಲ್ಲ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ತುಂಬ ತೊಂದರೆ ಏನಿರಲ್ಲ, ಆರಾಮಾಗಿ ಕೆಲಸ ಮಾಡ್ಕೋಬೋದು. ಸ್ವಲ್ಪ ಕಳೆ ಬರುತ್ತಷ್ಟೇ. ಬೇರೆ ಕಡಿಮೆ ವೆಚ್ಚದಲ್ಲಿ ಸೊಪ್ಪನ್ನು ಬೆಳ್ಕೊಂಡು ನಾವೇ ಯೂಸ್ ಮಾಡ್ಬೋದು. ಇದು ಮೆಂತ್ಯ ಸರ್, ಅದು ಬೇಗ ಬಂದ್ಬಿಟ್ಟಿದೆ ಸರ್. 4 ಬೆಳೆ ಮಾಡ್ಬೋದು ಅಷ್ಟೇ ಈ ಬೆಡ್ಡಲ್ಲಿ, ತುಂಬ ಮಾಡೋಕ್ಕಾಗೋದಿಲ್ಲ, ಅದು ಗಟ್ಟಿ ಆಗ್ಬಿಡುತ್ತೆ ಮಣ್ಣು.
ಹಾರ್ಟಿಕಲ್ಚರ್ ಕ್ರಾಪ್ ನಾವು ಮಾಡ್ತಿರೋದು ಟೋಟಲ್ 6 ಕ್ರಾಪ್ ಇದೆ. ಸೊ ಮೆಣಸಿನ ಸಸಿ ಉಲ್ಕಾ ಅಂತ ಅಂದ್ಬಿಟ್ಟು, ಅಗೇನು ಉದ್ದ ಬದನೆ ಬಂದ್ಬಿಟ್ಟು ಮೈಕೋ ಕಂಪ್ನಿದು, ಅಗೇನ್ ಲಾಸ್ಟ್ ಒನ್ನು ಅಲ್ಲಿ ಯಾವುದು ಗುಂಡು ಬದನೆ ಇದೆ, ಅದು ಬಂದು ಧ್ರುವ ಅಂತ. ಸೊ ಇದು ಮಾರಿಗೋಲ್ಡು, ಟೆನ್ನಿಸ್ ಬಾಲ್ ಅಂತ ಕರೀತಾರೆ. ಸೊ ಇದನ್ನ ಇಲ್ಲೇ ಪರ್ಟಿಕ್ಯುಲರ್ ಆಗಿ ಏನಕ್ಕೆ ಯೂಸ್ ಮಾಡಿದ್ದೀವಿ ಅಂದರೆ ಟೊಮೊಟೊ ಕ್ರಾಪ್, ಟೊಮೊಟೊದಲ್ಲಿ ನಿಮಗೆ ಕಾಯಿ ಕೊರಕ ಬರುತ್ತೆ. ಸೊ ಆ ಕಾಯಿ ಕೊರಕ ಕಂಟ್ರೋಲ್ ಮಾಡಲಿಕ್ಕೆ ಟೊಮೊಟೊ ಅದು ಚೆಂಡು ಹೆಲ್ಪ್ ಮಾಡುತ್ತೆ. ಸೊ then ಅದು ಬೀನ್ಸು, ಪೋಲ್ ಬೀನ್ಸು, ಅದು ಪಲ್ಸಸ್ ಗ್ರೂಪಿಗೆ ಸೇರುತ್ತೆ. ರಿಮೈನಿಂಗ್ ಇದೆಲ್ಲ ಬಂದ್ಬಿಟ್ಟು ಸೊಲ್ನೇಷಿಯಾ ಗ್ರೂಪಿಗೆ ಸೇರುತ್ತೆ. ಸೊ ಇದಕ್ಕೆ ನಾವೆಲ್ಲ ಮಲ್ಚಿಂಗ್ ಮಾಡಿದ್ದೀವಿ. ರೀಸನ್ ಬಂದು ಒಂದು ಕಳೆನ ಅವಾಯ್ಡ್ ಮಾಡಲಿಕ್ಕೆ, ಅಗೇನು ಡ್ರಿಪ್ಪಲ್ಲಿ ಇರಿಗೇಷನ್ ಮಾಡೋದ್ರಿಂದ ನಮಗೆ ಟೈಮ್ ಸೇವ್ ಆಗುತ್ತೆ ಇರಿಗೇಷನ್ ಮಾಡಲಿಕ್ಕೆ. ಅಗೈನ್ ಇನ್ನೊಂದೇನೆಂದರೆ ವಾಟರ್ ಅಷ್ಟೊಂದು ರಿಕ್ವೈರ್ಮೆಂಟ್ ಬೇಕಾಗಲ್ಲ ಡ್ರಿಪ್ ಇರಿಗೇಷನ್ ಮಾಡೋದ್ರಿಂದ. ಇದಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ನಾಟಿ ಮಾಡಿದ 3 ದಿನಕ್ಕೆ ಸೊ ಯುಮಿಕ್ ಆ್ಯಸಿಡ್ ಅಂತ ಬಿಟ್ಟಿದ್ದೀವಿ, ಪೊಟ್ಯಾಷಿಯಂ ಹ್ಯೂಮೇಟ್ ಅಂತ. ಸೊ ಅದು ಬೇರ್ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ, ಪ್ಲಸ್ ಮಣ್ಣು ಸಡ್ಲಾಗುತ್ತೆ. ಸೊ ನಿಮಗೆ ಬೇಗ ಬೆಳವಣಿಗೆ ಸಹಾಯ ಆಗೋದ್ರಿಂದ ಪೊಟ್ಯಾಷಿಯಂ ಹ್ಯೂಮೇಟ್ ಹಾಕಿದ್ದೀವಿ. ಅಲ್ಲಿಂದ ಒಂದು ವಾರಕ್ಕೆ 19 ಆಲ್ನ ಮತ್ತೆ ಡ್ರಂಚ್ ಮಾಡಿದ್ದೀವಿ, ಮಡಿ ತೊಯ್ಸಿದ್ದೀವಿ. ಅಗೈನ್ ಅದಾದಮೇಲೆ ಒಂದು ವಾರಕ್ಕೆ ಸೀವಿಡ್ ಎಕ್ಸ್ಟ್ರಾಕ್ಟು ಮತ್ತು 1261 ಅದನ್ನು ಸಹ ಡ್ರಂಚ್ ಮಾಡಿದ್ದೀವಿ. ಬೆಳವಣಿಗೆ ಚೆನ್ನಾಗಿ ಬಂದಿದೆ. ಇನ್ನು ಸ್ಪ್ರೇಗೆ ಬಂದ್ಬಿಟ್ಟು ಲೀಫ್ ಮೈನರಿಗೆಗೋಸ್ಕರ ಅಬಾಮೆಕ್ಟಿನ್ ಹೊಡೆದಿದ್ದೀವಿ. ಎಗೈನ್ ಇನ್ನೇನು ಎಲೆ ಮುದ್ರು ಬರುತ್ತೆ ಅದರಲ್ಲಿ ಮೆಣಸಿನ ಸಸಿನಲ್ಲಿ, ಅದಕ್ಕೆ ಬಂದು ಇಮಿಡಾಕ್ಲೋಪ್ರಿಡ್ 30.5% ಒಂದು ಸ್ಪ್ರೇ ಮಾಡಿದ್ದೀವಿ. ಹಾಗೆ ಅದ್ರ ಜೊತೆಗೇನೆ 19 ಆಲ್ ಒಂದನ್ನು ರೆಗ್ಯುಲರಾಗಿ ಸ್ಪ್ರೇ ಮಾಡಿದ್ದೀವಿ. ಇಷ್ಟು ಬಂದ್ಬಿಟ್ಟು ಈ ಬೆಳೆಗಳದು ಡೀಟೇಲ್ಸು. ಸೊ ಮಲ್ಚಿಂಗು ನೀವು ರೀಯೂಸ್ ಮಾಡ್ಬೋದು, ಎರಡು ಕ್ರಾಪಿಗೆ ಯೂಸ್ ಆಗುತ್ತೆ, ಏನೂ ತೊಂದರೆ ಇಲ್ಲ. ಸೊ ಏನಂದರೆ ಮಣ್ಣಿನ ಫಲವತ್ತತೆನ ಹಂಗೆ ಕಾಪಾಡ್ಕೋಬೇಕು. ಮತ್ತೆ ರೀಯೂಸ್ ಮಾಡಬೇಕಂದ್ರೆ ಅದೇ ಜಾಗದಲ್ಲಿ ನಾಟಿ ಮಾಡಬೇಕು ಅಂದರೆ ಮಣ್ಣಿನ ಫಲವತ್ತತೆ ಒಂದು ಕಾಪಾಡಿಕೊಂಡ್ರೆ ಎರಡನೇ ಬಾರಿನೂ ಬೆಳೆನೂ ಸಹ ತೆಗಿಬೋದು. ಸೊ ಇನ್ನೊಂದೇನು ಮಾಡಿದ್ದೀವಿ, ಮೆಣಸಿನ ಗಿಡದಲ್ಲಿ ಮತ್ತು ಚೆಂಡುವಿನಲ್ಲಿ ಒಂದು ಮಂತ್ ಆದಮೇಲೆ ತುದಿನ ಚಿವುಟಿದ್ದೀವಿ. ರೀಸನ್ ಬಂದು ಸ್ವಲ್ಪ ಇಕ್ಲುಗಳು ಕೌಲುಗಳು ಜಾಸ್ತಿ ಆಗಲಿ ಅನ್ನೋ ಪರ್ಪಸ್ಸಿಗೋಸ್ಕರ ತುದಿನ ಚಿವುಟಿರೋದ್ರಿಂದ ನೀವು ನೋಡಿರ್ಬೋದು ಎರಡರಲ್ಲೂ ಸಹ ಕಾವಲುಗಳು ಜಾಸ್ತಿ ಬಂದಿದೆ. ಸೊ ಇದು ಬಂದ್ಬಿಟ್ಟು ಟೋಟಲ್ ಹಾರ್ಟಿಕಲ್ಚರ್ ಕ್ರಾಪ್ 6 ಕ್ರಾಪ್ ಇದೆ. ಸೊ ನನ್ನ ಟೀಮಲ್ಲಿ ಟೋಟಲ್ 5 ಮೆಂಬರ್ಸ್ ಇದ್ದಾರೆ. ಅನಿಲ್, ಕಿರಣ್, ಅರುಣ್ ಅಂತ, ಅವರು ಲೋಕೇಶ್ ಅಂತ.
ನಮಸ್ಕಾರ, ನಮ್ಮದು ಬಂದುಬಿಟ್ಟು ಗೆಡ್ಡೆ ಗೆಣಸು ಟೀಮು. ನಮ್ಮ ಹೆಸರು ನಂದೀಶ್ ಅಂತ. ನಮ್ಮ ಟೀಮಲ್ಲಿ ಶಾಂತಣ್ಣ ಇದ್ದಾರೆ, ನಯನ್ ಅಂತ, ಮತ್ತು ಶೈಲೇಶು, ವೆಂಕಟೇಶ್ ಗೌಡ ಮತ್ತು ಜಯಂತ್ ಅಂತ. ನಮ್ಮದು ಬಂದುಬಿಟ್ಟು ಗೆಡ್ಡೆ ಗೆಣಸು. ಗೆಡ್ಡೆ ಗೆಣಸಲ್ಲಿ ನಮ್ಮದು ಆರು ಪ್ರಕಾರ ಇದೆ. ಒಂದು ಈರುಳ್ಳಿ, ಈರುಳ್ಳಿ ಬಂದುಬಿಟ್ಟು ಜಿಂದಾಲ್ ಕಂಪ್ನಿದು, ಮತ್ತು ಬೀಟ್ರೂಟು, ಗೆಡ್ಡೆಕೋಸು, ಮೂಲಂಗಿ, ಕ್ಯಾರೆಟು, ಆಲೂಗಡ್ಡೆ, ಮರಗೆಣಸು ಮತ್ತು ಗೆಣಸು. ಇದರಲ್ಲಿ ನಾವು ಫಸ್ಟ್ ಬೆಳವಣಿಗೆ ನ್ಯೂಟ್ರೆಂಟ್ ಬಂದುಬಿಟ್ಟು 19 ಬಿಟ್ಟಿದ್ದೀವಿ. ಬೆಳವಣಿಗೆ ಬಿತ್ತನೆ ಆದಮೇಲೆ 15 ದಿವಸಕ್ಕೆ 19 ಹಾಕಿದ್ದೀವಿ. ಮತ್ತು ಕಳೆ ನಿರ್ವಹಣೆಗೆ ಹಾಕಿ ಮೆಟ್ರೋಬಿಂಜನ್ ಅಂತ ಕೆಮಿಕಲ್ ಬರುತ್ತೆ, ಅದನ್ನು ಸ್ಪ್ರೇ ಮಾಡಿದ್ದೀವಿ. ಮತ್ತು 2 ಟೈಮ್ಸು 19 ಸ್ಪ್ರೇ ಮಾಡಿದ್ದೀವಿ. ಮತ್ತು ಬೆಡ್ಡಿಂದ ಬೆಡ್ಡಿಗೆ ಬಂದುಬಿಟ್ಟು ಬೆಡ್ ಬಂದುಬಿಟ್ಟು 3 ಅಡಿ, ಗ್ಯಾಪ್ ಬಂದುಬಿಟ್ಟು 2 ಅಡಿ, ಬೆಡ್ಡು ಬೆಡ್ಡು 2.5 ಅಡಿ ಗ್ಯಾಪ್ ಬಿಟ್ಟಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ವಿನಯ್ ಯಾದವ್ ಅಂತೇಳಿ. ನಮ್ಮದು ಸಿರಿಧಾನ್ಯ ತಂಡ, 9 ಜನ ನವಧಾನ್ಯಗಳಂತ ಮಾಡಿದ್ವಿ. ಒಬ್ಬರು ಒಂದೊಂದು ಬೆಳೆಯಾಗಿ ಆಯ್ಕೆ ಮಾಡ್ಕೊಂಡು ಮಾಡಿದ್ವಿ. ನಾವು ಪ್ರಮುಖವಾಗಿ ಕಳೆ ನಿಯಂತ್ರಣಕ್ಕೆ ಇದು ಅಂತರ್ ಪದ್ಧತಿ ಮಾಡ್ಕೊಂಡಿದ್ವಿ ಮತ್ತು ನೀರಾವರಿಗೆ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ವಿ. ಸಾಮಾನ್ಯವಾಗಿ ಸಿರಿಧಾನ್ಯದಲ್ಲಿ ಡ್ರಿಪ್ ಎಲ್ಲಿ ಮಾಡಲ್ಲ, ಆದರೆ ನಾವು ಪ್ರಾಯೋಗಿಕವಾಗಿ ಪ್ಲಾಟ್ ನೋಡೋಣ ಅಂತೇಳಿ ಇದನ್ನ ಸಿರಿಧಾನ್ಯ ತಂಡದ ಮಾಡಿದ್ವಿ. ಜೋಳ ಇದು ಅಲ್ಲಿ 42 ದಿವಸದ ಕ್ರಾಪು ಜೋಳದ್ದು. ಇದು ಸಾಮಾನ್ಯವಾಗಿ ಏನು ಹುಲ್ ಕಿತ್ತಿಲ್ಲ, ಹಂಗೆ ಬಿಟ್ಟಿದ್ವಿ. ಯಾಕಪ್ಪ ಅಂದರೆ ಕಳೆ ಇದ್ದಾಗ ಯಾವ ರೀತಿ ಬರುತ್ತೆ, ಅಲ್ಲಿಂದ ಆ ಕಡೆ ಅರ್ಧದಲ್ಲಿ ಕಳೆ ಕಿತ್ತಿದ್ವಿ. ಪ್ರಾಯೋಗಿಕವಾಗಿ ಮತ್ತು ಹುಲ್ಲು ಸಹಜವಾಗಿ ಯಾವ ರೀತಿ ಬಂದಿದೆ ಅಂತ ನೋಡೋಕ್ಕೆ ಇದನ್ನು ಜೋಳನ ಮಾಡಿರ್ತಕ್ಕಂಥದ್ದು. ರಾಗಿ ಸಾಮಾನ್ಯವಾಗಿ ರಾಗಿ ಎಲ್ಲ ನಾವು ಚೆಲ್ತೀವಿ, ಇಲ್ಲಾಂದ್ರೆ ನಾಟಿ ಮಾಡ್ತೀವಿ. ಇದು ಚೆಲ್ಲಿರೋದು, ಅದ್ರ ಮಧ್ಯೆ ನಾವು ಸಾಲು ನಾಟಿಯಾಗಿ ಮಾಡಿದ್ವಿ. ಬಟ್ ಇದು ಸ್ವಲ್ಪ ದಪ್ಪ ಇದೆ, ಟೈಮ್ ಡ್ಯೂರೇಷನ್ ತುಂಬ ಕಡಿಮೆ ಇರೋದ್ರಿಂದ ಇದು 42 ದಿವಸದ ಕ್ರಾಪ್ ಇದು. ನೆಕ್ಸ್ಟು ಇದು ನವಣೆ. ನವಣೆ ಇದು ಬಂದ್ಬಿಟ್ಟು 22 ದಿವಸಕ್ಕೆ ಇದು ಆಗಿರೋದು. ಇದು ನವಣೆ. ಇದು ಒಟ್ಟು ಇದು ಸಿರಿಧಾನ್ಯದಲ್ಲಿ ಇದು ಒಂದು, ಇದನ್ನು ಪ್ರಾಯೋಗಿಕವಾಗಿ ಪ್ಲಾಟನ್ನು ಮಾಡಿದ್ರೆ ಷಡಾಕ್ಷರಿ ಅವರು ಇದು ಮಾಡಿದ್ದಾರೆ. ನೆಕ್ಸ್ಟ್ ಸಜ್ಜೆ. ಸಾಮಾನ್ಯವಾಗಿ ಈ ಕ್ರಾಪ್ ಸೀಸನ್ ಅಲ್ಲ, ಇದು ಮುಂಗಾರು ಸೀಸನ್ನು. ಆದರೆ ಹಿಂಗಾರಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ಆರಾಧ್ಯ ಅವರು ಪ್ರಾಯೋಗಿಕವಾಗಿ ಮಾಡಿರ್ತಕ್ಕಂಥದ್ದು ಇದು ಸಜ್ಜೆ. ನೆಕ್ಸ್ಟ್ ಇದು ಐದನೇದಾಗಿ ಇದು ಕೊರಲೆ. ಇದು ಸಹ ಈ ಕ್ರಾಪಿಂದಲ್ಲ, ಇದು ಮುಂಗಾರು ಕ್ರಾಪು. ಆದರೂ ಪ್ರಾಯೋಗಿಕ ಯಾವ ರೀತಿ ಬರುತ್ತೆ ಅಂತ ಇದು 22 ದಿವಸಕ್ಕೆ ಇದು ಬೆಳವಣಿಗೆ ಹಂತದಲ್ಲಿದೆ. ಇದು ಮಧ್ಯೆ ಕಳೆ ಮಾಡಿದೆ ಮತ್ತು ಸೇಮ್ ನೀರಾವರಿ ಪದ್ಧತಿ ಅದೇ ರೀತಿ ಮಾಡಲಾಗಿದೆ ಕೊರಲೆದು. ಆರ್ಕ ಇದು ದೊಡ್ಡ ಸೆಟ್ರು ಮಾಡಿದ್ದಾರೆ. ಇದು ನೋಡಿ ವಿಶೇಷವಾಗಿ ನೋಡಬೇಕು, ಕೇವಲ 32 ದಿವಸಕ್ಕೆ ಆಲ್ರೆಡಿ ತೆನೆ ಬಂದಿದೆ. ಇದು ಯಾಕಪ್ಪ ಬಂದಿದೆ ಅಂದರೆ ಇದ್ರ ಸೀಸನ್ ಇದಲ್ಲ, ಇದು ಮುಂಗಾರು ಸೀಸನ್ ಆಗಿದೆ. ಹಿಂಗಾರು ಬಿಡ್ತಿರೋದ್ರಿಂದ ಇದು ಒಂಥರ ಅವೈಜ್ಞಾನಿಕವಾಗಿ ಬೆಳೆದಿದೆ. ಆಲ್ರೆಡಿ ತೆನೆ ಬಿಟ್ಟಿದೆ, ಚಿಕ್ಕದ್ರಿಂದಲೇ ತೆನೆ ಬಿಟ್ಟಿದೆ. ಇದು ಊದ್ಲು ಬಸವರಾಜ್ ಅವ್ರು ಮಾಡಿದ್ದಾರೆ. ಇದು ಎಲ್ಲ ಸಮಯದಲ್ಲಿ ಬೆಳಿಬೋದು ಇದನ್ನ, ಅದರಿಂದ ಇದು ಚೆನ್ನಾಗಿ ಬರ್ತಾ ಇದೆ. ಇದು ಸಹ 32 ದಿವಸ ಆಗಿದೆ ಇದು. ನೆಕ್ಸ್ಟ್ ಇದು ಬುರ್ಗು. ಇದು ಸಹ ಇದು ಸೀಸನಲ್, ಮುಂಗಾರು ಸೀಸನಲ್ಲೇ ಬೆಳಿಬೇಕು. ಇದನ್ನು ನಾನೇ ಮಾಡಿದ್ದೀನಿ ವಿನಯ್ ಅಂತ. ಇದು ನೋಡಿ ಎಲ್ಲ ಕಡೆ ಆಲ್ರೆಡಿ ತೆನೆ ಹೊಡಿತಾ ಇದೆ. ಮತ್ತು ಇದು ಹೈಟ್ ತುಂಬ ಬರುತ್ತೆ, ಬಟ್ ಆದರೆ ಇದು ಹೈಟು ತುಂಬ ಚಿಕ್ಕದಾಗಿದೆ, ಯಾಕಂದರೆ ಇದು ಸೀಸನ್ ಅಲ್ಲ, ಆದ್ದರಿಂದ ಇದು ಹೈಟು ತುಂಬ ಕಡಿಮೆ ಇದೆ. ನೆಕ್ಸ್ಟ್ ಇದು ಸಾಮೆ ಸಹ, ಇದು ಸಿರಿಧಾನ್ಯದಲ್ಲಿ ಇದು 9ನೇ ಸಾಮೆ ಇದು. ಇದು ಸಹ ತುಂಬ ಹೈಟ್ ಬೆಳೆಯುತ್ತೆ. ಇದು ಹೈಟ್ ಬೆಳೆದಿಲ್ಲ, ಯಾಕಪ್ಪ ಅಂದರೆ ಇದು ಸೀಸನಲ್ ಅಲ್ಲ, ಇದು ಮುಂಗಾರಿನಲ್ಲೇ ಬೆಳಿಬೇಕು. ಆದ್ರಿಂದ ಇದು ಆಲ್ರೆಡಿ ಎಲ್ಲನೂ ತೆನೆ ಆಗಿದೆ.
ಸರ್ ನಮಸ್ತೆ, ನನ್ನ ಹೆಸರು ಕುಮಾರ್ ಅಂತೇಳಿ. ನಾವು ದೇಸಿ ಟ್ರೈನಿಂಗ್ ಕೊನೆಹಳ್ಳಿ KVKಲಿ KVK ಕೊನೆಹಳ್ಳಿಲಿ 8ನೇ ತಂಡದಲ್ಲಿ ನಾವು ಭಾಗವಹಿಸಿದ್ದೀವಿ. Agriculture ಟೀಮ್ ಅಂತ ನಮಗೆ ಇದು ಮಾಡಿದ್ದಾರೆ. Agriculture ಟೀಮಲ್ಲಿ ನಾವು ಒಂದೊಂದಾಗಿ ಒಂದೊಂದು ಬೆಳೆನ ಪ್ರಾಯೋಗಿಕವಾಗಿ ಒಂದು ಬೆಳೀತಾ ಇದ್ದೀವಿ. ಅದ್ರ ಪ್ರಕಾರ ಭತ್ತ, ಆದರೆ ಭತ್ತನ ಇದು ಹಳ್ಳಿ ಕಡೆ ಕೆಸರುಗದ್ದೆಯಲ್ಲಿ ಮಾಡಿ ಬೆಳೀತಾರೆ. ಆದರೆ ಇದನ್ನು ಪ್ರಾಯೋಗಿಕವಾಗಿ ಇದನ್ನು ಬರ್ಭತ್ತ ಅಂತ ಬೆಳೀತಾರೆ ಹಳ್ಳಿ ಕಡೆ. ಆ ಒಂದು ಪದ್ಧತಿಯಲ್ಲಿ ಬೆಳೆಯೋಕ್ಕೆ ಟ್ರೈ ಮಾಡಿದ್ದೀವಿ. ಸ್ವಲ್ಪ ನೀರಿನ ಕಮ್ಮಿ ಇರೋದ್ರಿಂದ ಈ ಥರ ಆಗಿದೆ.
ಇದು ಉದ್ದಿನ ಕಾಳು. ಇದು ಮುಂಗಾರಲ್ಲಿ ಬೆಳೆಯುವಂಥ ಬೆಳೆ ಇದು. ಆದರೆ ಇವಾಗ ಇದನ್ನು ಪ್ರಾಯೋಗಿಕವಾಗಿ ಹಾಕಿದ್ದೀವಿ. ಆದರೆ ಒಂದು ಸ್ವಲ್ಪ ಈ ಬೆಳೆ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಅಂದರೆ ಮುಂಗಾರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಇದು ಉರುಳಿ. ಉರುಳಿ ಅಂದರೆ ಯಾವ ಟೈಮಲ್ಲಿ ಬಿತ್ತನೆ ಮಾಡಿರೋ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ ಇದೊಂದು ಕಾರಣ. ಯಾಕೆಂದರೆ ಕೆಲವರು ಹೇಳ್ತಾರೆ ಹಿಂಗಾರಲ್ಲಿ ಬೆಳೆಯುವಂಥದ್ದು ಅಂತ. ಆದರೆ ನಾವೀಗ ಇದನ್ನು ಡಿಸೆಂಬರಲ್ಲಿ ಬಿತ್ತನೆ ಮಾಡಿದ್ದೀವಿ, ಆದ್ರೂ ತುಂಬ ಚೆನ್ನಾಗಿ ಬಂದಿದೆ. ಇದು ಹೆಬ್ಬಾಳ ಅವರೆ ಅಂತ, ಇದು ಸುಧಾರಿತ ತಳಿ. ಇದನ್ನು ನೀರಾವರಿಯಲ್ಲಿ ಬೆಳೆಯುವಂಥ ಒಂದು ಅವರೆ. ಇದನ್ನು ವರ್ಷದಲ್ಲಿ ಯಾವ ಟೈಮ ಬೇಕಾದರೂ ಬಿತ್ತನೆ ಮಾಡಿರೋ ತುಂಬ ಚೆನ್ನಾಗಿ ಬರುತ್ತೆ. ಇದು ಗುರುಪ್ರಸಾದ್ ಅವರು ಈ ಒಂದು ಪ್ಲಾಟ್ನ ರೆಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಕಿದ 38 ದಿವಸಕ್ಕೆ ಅದು ಫ್ಲವರಿಂಗ್ ಬಂದಿದೆ. ನೆಕ್ಸ್ಟ್ ಇದು ಅಲಸಂಡೆ. ಇದು ಅಷ್ಟೇ, ಆದಷ್ಟು ಮುಂಗಾರು ಭರಣಿ ಮಳೆ ಟೈಮಲ್ಲಿ ಬಿತ್ತನೆ ಮಾಡೋ ಅಂಥ ಬೆಳೆ. ಆದರೂ ಇದನ್ನು ಡಿಸೆಂಬರಲ್ಲಿ ಬಿತ್ತನೆ ಮಾಡಿ ಬೆಳೆದಿದ್ದಾರೆ ನಮ್ಮ ಚಿದಾನಂದ್ ಅವರು. ಇದು ಈ ಟೀಮ್ ಅದು. ಇದು ಹೆಸರು. ಆದರೆ ಹೆಸರು ಚೆನ್ನಾಗಿ ಬಂದಿಲ್ಲ. ಕಾರಣ ಏನು ಅಂದರೆ ಇದು ಮುಂಗಾರು ಬೆಳೆ. ಅದು ಹೆಸರು ಯಾವುದೇ ಕಾರಣಕ್ಕೂ ಮುಂಗಾರಲ್ಲಿ ಬೆಳೆದ್ರೇ ಚೆನ್ನಾಗಿ ಬರುತ್ತೆ. ಅದನ್ನು ಪ್ರಾಯೋಗಿಕವಾಗಿ ಬೆಳೆದು ತೋರಿಸಿದ್ದಾರೆ. ನೆಕ್ಸ್ಟ್ ಇದು ತೊಗರಿ. ಇದು ಅಷ್ಟೇ, ಇದು ಆದಷ್ಟು ಉಷ್ಣತೆ ಜಾಸ್ತಿ ಇದ್ದಾಗ ಚೆನ್ನಾಗಿ ಬರುತ್ತೆ ಇದು. ಆದರೆ ಈಗ ಡಿಸೆಂಬರಲ್ಲಿ ಬಿತ್ತನೆ ಮಾಡೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಈ ಸೂರ್ಯಕಾಂತಿ, ಈ ಸೂರ್ಯಕಾಂತಿ ಬೆಳೆನ ನಾವು ಕರುಣಾಕರ್ ಸರ್ ಬೆಳೆದಿದ್ದಾರೆ. ಆದಷ್ಟು ಇದಕ್ಕೇನಾಗಿದೆ ಅಂದರೆ ನೀರಿನ ಕೊರತೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ, ಹಂಗಾಗಿ ಒಂದು ಸ್ವಲ್ಪ ವೀಕ್ ಆಗಿದೆ ಸರ್. ಇದು COFS 31 ಅಂತ ಜಾನುವಾರುಗಳಿಗೆ ಮೇವು. ಇದು ಕಟ್ ಮಾಡ್ದಂಗೆ ಕಟ್ ಮಾಡ್ದಂಗೆ ಬೆಳೀತಾ ಇರುತ್ತೆ. ಯಾಕೆಂದರೆ ರೈತರಿಗೆ ತುಂಬ ಮೇವಿಗೆ ಅವಶ್ಯಕತೆ ಇರೋದ್ರಿಂದ ಜಾನುವಾರುಗಳನ್ನ ಸಾಕಾಣಿಕೆ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಇದನ್ನು ಬೆಳ್ಕೊಂಡ್ರೆ ಜಾನುವಾರುಗಳನ್ನ ಮೇವನ್ನ ಅವರು ಮೇಂಟೈನ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಸರ್.
5 ವರ್ಷ ಬರುತ್ತೆ.
5 ವರ್ಷ ಸರ್ ಕಟಿಂಗು.
5 ವರ್ಷ ಕಟಿಂಗ್. ಒಂದು ವರ್ಷ, ಅದು ವರ್ಷಕ್ಕೆ 5 ಸತಿ ಕಟಾವು ಮಾಡ್ತದೆ ಇದು.
ಒಂದು ವರ್ಷದಲ್ಲಿ 5 ಸತಿ ಕಟಾವು, 5 ವರ್ಷ ಕಂಟಿನ್ಯೂ.
5 ವರ್ಷ ಬರ್ತದೆ.
ಇದಕ್ಕೆ ಮೇಂಟೆನೆನ್ಸು ಈಸಿ.
ಗೊಬ್ಬರ.
ಸ್ವಲ್ಪ ತಿಪ್ಪೆ ಗೊಬ್ಬರ ಫಸ್ಟು ಬಿತ್ತನೆ ಮಾಡೋದು ತಿಪ್ಪೆ ಗೊಬ್ಬರ ಕೊಟ್ಕೊಂಡು ಅದ್ರ ಮೇಲ್ಪಟ್ಟು ಮೇಲ್ಗೊಬ್ಬರವಾಗಿ ಯೂರಿಯಾ ಮತ್ತು NPKನ ಕೊಡ್ತಾ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಆಲ್ರೆಡಿ ನಾವು NPK urea ಕೊಟ್ಟಿದ್ದೀವಿ ಮತ್ತು 19 19 19 ಅಂತ ಸ್ಪ್ರೇ ಮಾಡಿದ್ದೀವಿ. ಹಂಗಾಗಿ ತುಂಬ ಚೆನ್ನಾಗಿ ಬಂದಿದೆ ಸರ್. ಇದನ್ನು ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಸರ್ ಇದು ಮೇವು.
ಈಗ ಎಷ್ಟು ದಿವಸದ್ದು?
ಸರ್ ಇದು 42 ದಿವಸ ಸರ್, 42 ದಿವಸಕ್ಕೆ ಬಂದಿದೆ ಸರ್.